Hi friends, welcome back to my channel. ಇಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದನೇ ಗೃಹಲಕ್ಷ್ಮಿ ಯೋಜನಾ ಹಣನ ಯಾರೆಲ್ಲ ಪಡಿತಾ ಇದ್ದೀರಾ, ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಆದರೆ ಕೊಟ್ಟಿದ್ದಾರೆ. ಏನು ಗುಡ್ ನ್ಯೂಸ್ ಅಂತೇಳಿ ತಿಳಿಸ್ಕೊಡ್ತೀನಿ. ನೀವು ನೋಡಿರ್ಬೋದು, ಇವಾಗ 2-3 ದಿನದಿಂದ ಗೃಹಲಕ್ಷ್ಮಿ ಯೋಜನಾ ಹಾಗೂ ಉಚಿತ ಬಸ್ ಪ್ರಯಾಣ ಏನಿದೆ ಅದನ್ನು ಬಂದ್ ಮಾಡಬೇಕಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರೇ ಒತ್ತಾಯನ ಮಾಡ್ತಾ ಇದ್ದಾರೆ. ಅದನ್ನು ಕ್ಯಾನ್ಸಲ್ ಮಾಡ್ತಾರೋ ಇಲ್ವೋ ಅದ್ರ ಬಗ್ಗೆನೂ ಕೂಡ ಒಂದಿಷ್ಟು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಎಲೆಕ್ಷನ್ಗೂ ಮೊದಲು ಮಹಾಲಕ್ಷ್ಮಿ ಯೋಜನಾ ಅಂತ ಹೇಳ್ಬಿಟ್ಟು ಪ್ರತಿ ಮನೆ ಪ್ರಚಾರಕ್ಕೂ ಹೋದಾಗ ಒಂದು ಪಾಂಪ್ಲೆಟ್ಸನ್ನು ಕೊಟ್ಟಿದ್ರು. ಇವಾಗ ಅದು ಜನ ಎಲ್ಲ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಆ ಒಂದು ಪಾಂಪ್ಲೆಟ್ಸ್ನ ತಗೊಂಡು ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿನ ಸಿಕ್ಕಿದೆ. ಅಂದರೆ 1 ಲಕ್ಷ ಏನಾದರೂ ಕೊಡ್ತಾರಾ? ಇವಾಗ ಕೆಲವೊಂದಿಷ್ಟು ಜನ ಏನು ಕೇಳ್ತಾ ಇದ್ದಾರೆ ಅಂತಂದರೆ, ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ದೀವಿ ಅಂದಮೇಲೆ ನಮಗೆ 1 ಲಕ್ಷ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಒಂದಿಷ್ಟು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಉಚಿತ ಗ್ಯಾರಂಟಿಗಳನ್ನ ಏನು ಕೊಡ್ತಾಯಿದ್ರು ಅದರಲ್ಲಿ 2 ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದನೇ ಹೇಳ್ತಾ ಇದ್ರು. ಈ ಒಂದು 2 ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಗೃಹಲಕ್ಷ್ಮಿ ಯೋಜನಾ ಹಾಗೂ ಉಚಿತ ಬಸ್ ಪ್ರಯಾಣ ಏನಿದೆ ಅದನ್ನು ಕ್ಯಾನ್ಸಲ್ ಮಾಡ್ಬೇಕಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರೇ ಒತ್ತಾಯನ ಮಾಡ್ತಾ ಇದ್ದಾರೆ. ಇವಾಗ ಸಾರಿಗೆ ಸಚಿವರಾಗಿರೋಂತಹ ರಾಮಲಿಂಗಾರೆಡ್ಡಿ ಅವರು ಅವರೇನೆ ಒತ್ತಾಯ ಮಾಡ್ತಾ ಇದ್ದಾರೆ ಈ ಯೋಜನೆಗಳನ್ನ ಬಂದ್ ಮಾಡಿ ಅಂತ ಹೇಳ್ಬಿಟ್ಟು. ಯಾಕೆ ಬಂದ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ, ಇವಾಗ ಇನ್ನು ನಮ್ಮ ರಾಜ್ಯದಲ್ಲಿ ಅಟ್ಲೀಸ್ಟ್ 2 ನಂಬರ್ ಡಿಜಿಟಲ್ ಆದರೂ ನಾವು ಗೆಲ್ತೀವಿ ಅಂತ ತಿಳ್ಕೊಂಡಿದ್ರು. ಅಂದರೆ 20 ಸೀಟೇ ಆದರೂ ಕೂಡ ನಾವು ತಗೋತೀವಿ ಅಂತ ಅಂದ್ಕೊಂಡಿದ್ರು. ಆದರೆ ಕೇವಲ ಇಲ್ಲಿ 9 ಸ್ಥಾನ ಬಂದಿರೋದ್ರಿಂದ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಾವು ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟು ನಮ್ಮ ಸರ್ಕಾರನ ಇವರು ಗೆಲ್ಲಿಸ್ತಿಲ್ವಲ್ಲ ಅಂತ ಹೇಳಿ ಬಂದ್ ಮಾಡಿ ಅಂತೇಳಿ ಅವರೇ ಒತ್ತಾಯನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ದಾರೆ ಅಂತಂದರೆ, ಇವಾಗ ನಾವು 9 ಸ್ಥಾನ ಗೆದ್ದಿದ್ದೀವಿ ಅಂತಂದರೆ ಅದು ಗೆಲುವೇನೆ, ಸೋಲಲ್ಲ. ಯಾಕಂದರೆ ಹೋದ ಬಾರಿ ಇದಕ್ಕಿಂತ ಕಡಿಮೆ ಸೀಟನ್ನು ತೊಗೊಂಡಿದ್ವಿ, ಅಟ್ಲೀಸ್ಟ್ ಇವಾಗ ಜಾಸ್ತಿನಾದರೂ ತೊಗೊಂಡಿದ್ದೀವಲ್ಲ, ಸೊ ಯಾವುದು ಕ್ಯಾನ್ಸಲ್ ಮಾಡೋದು ಬೇಡ. ನಾವು ಮೊದಲು ಏನು ಹೇಳಿದ್ವಿ ಅಂತಂದರೆ ನಮ್ಮ ಸರ್ಕಾರ ಇರೋವರೆಗೂ 5 ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಕಂಟಿನ್ಯೂ ಮಾಡೋಣ, ಯಾವುದೇ ಯೋಜನೆಯೂ ಕ್ಯಾನ್ಸಲ್ ಮಾಡೋದು ಬೇಡ, ಇವಾಗ ಹೇಗೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಹಾಗೆ ಮಾಡೋಣ ಅಂತ ಇಲ್ಲಿ ಸಿಎಂ ಆದಂಥ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ತಾ ಇದ್ದಾರೆ. ಇವಾಗ ನಾವು 9 ಸ್ಥಾನ ಗೆದ್ದಿದ್ದೀವಿ ಅಂತಂದರೆ ಯಾರು ಕೂಡ ಸೋಲಂತ ಅನ್ಕೋಬೇಡಿ. ಯಾಕಂದರೆ ಹೋದ ಸರಿ ತುಂಬ ಕಡಿಮೆ ತೊಗೊಂಡಿದ್ರಲ್ವ, ಅಟ್ಲೀಸ್ಟ್ ಇವಾಗ ಇಷ್ಟಾದರೂ ತೊಗೊಂಡಿದ್ದೀವಲ್ಲ, ನಾವು ಹೋಪ್ಸ್ ಇಟ್ಕೊಂಡಿದ್ವಿ 20ಕ್ಕಿಂತ ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಏನೂ ಮಾಡೋಕ್ಕಾಗಲ್ಲ, ಇಷ್ಟಾದರೂ ಗೆಲುವು ತೊಗೊಂಡಿದ್ದೀವಿ. ಹೋದ ಸರಿಗಿನ್ನ ಬೆಟರ್ ಈ ಸರಿ ಬಂದಿದೆ. ಸೊ ಹಾಗಾಗಿ ಯಾವುದೇ ಯೋಜನೆಯೂ ಕ್ಯಾನ್ಸಲ್ ಮಾಡೋದು ಬೇಡ ಅಂತೇಳಿ ಇಲ್ಲಿ ಸಿದ್ದರಾಮಯ್ಯ ಸರು ತಿಳಿಸ್ತಾ ಇದ್ದಾರೆ. ಆದರೆ ಕೆಲವೊಂದಿಷ್ಟು ಶಾಸಕರು ಇಲ್ಲ, ಕ್ಲೋಸ್ ಮಾಡಲೇಬೇಕು, ನಮಗೆ ಮೋಸ ಮಾಡಿದ್ದಾರೆ, ನಮ್ಮ ಹತ್ರ ದುಡ್ಡು ತೊಗೊಂಡು ನಮ್ಮ ದುಡ್ಡನ್ನು ತಿಂದು ನಮಗೆ ಮೋಸ ಮಾಡಿದ್ದಾರೆ, ಅಟ್ಲೀಸ್ಟ್ ಇದರಲ್ಲಿ ಒಂದು 2 ಯೋಜನೆಗಳನ್ನಾರು ಬಂದ್ ಮಾಡೋಣ ಅಂತೇಳಿ ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಇನ್ನೂ ಫುಲ್ ಡಿಸಿಷನ್ ತೊಗೊಂಡಿಲ್ಲ. ಆದರೆ ಸಿಎಂ ಸರ್ ಸಿದ್ದರಾಮಯ್ಯ ಸರ್ ಏನು ಹೇಳಿದ್ದಾರೆ ಅಂತಂದರೆ, ಬಂದ್ ಮಾಡೋದು ಬೇಡ, ಇದೇ ರೀತಿ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ದಾರೆ. ಬಂದಾದರೂ ಕೂಡ ಇನ್ನೊಂದು ವಾರದಲ್ಲೇ ಗೊತ್ತಾಗುತ್ತೆ, ಕಂಟಿನ್ಯೂ ಮಾಡೋದು ಕನ್ಫರ್ಮ್ ಆದರೂ ಕೂಡ ಇನ್ನೊಂದು ವಾರದಲ್ಲೇ ಕೂಡ ಗೊತ್ತಾಗುತ್ತೆ. ಅದು ಆದ ಕೂಡಲೇ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಇವಾಗ ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. 11ನೇ ಕಂತಿನ ಹಣನೂ ಕೂಡ ಇನ್ನೇನು ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ.
ಇನ್ನು ನೆಕ್ಸ್ಟು ಮಹಾಲಕ್ಷ್ಮಿ ಯೋಜನಾ. ನೀವು ನೋಡಿರ್ಬೋದು, ಕಾಂಗ್ರೆಸ್ ಅವರು ಪ್ರಚಾರಕ್ಕೆ ಹೋದ ವೇಳೆ ಎಲ್ಲರಿಗೂ ಕೂಡ ಒಂದು ಪಾಂಪ್ಲೆಟ್ಸನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಹಾಲಕ್ಷ್ಮಿ ಯೋಜನಾ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈ ಒಂದು ಯೋಜನೆ ಬಗ್ಗೆ ಆಲ್ರೆಡಿ ನಿಮಗೆ ಗೊತ್ತೇ ಇದೆ. ಅಂತಂದರೆ ಇವಾಗ ತುಂಬ ಜನ ಏನು ಕೇಳ್ತಾ ಇದ್ದಾರೆ ಅಂತಂದರೆ, ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ದೀವಿ, ಇವಾಗ ಕೆಲವೊಂದು ಡಿಸ್ಟಿಕಲ್ಲಿ ಗೆದ್ದಿದ್ದಾರಲ್ವ, ಅವ್ರು ಹೇಳ್ತಾ ಇರೋದು ನಾವು ಇವಾಗ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ದೀವಿ, ಕಾಂಗ್ರೆಸ್ ಅವರೇ ನಮ್ಮ ಇದರಲ್ಲಿ ನಮ್ಮ ಡಿಸ್ಟಿಕಲ್ಲಿ ಗೆದ್ದಿದ್ದಾರೆ, ಅಂದಮೇಲೆ ನೀವು ನಮಗೆ ಕೊಡಬೇಕಲ್ವ, ನೀವು ಏನು ಹೇಳಿದ್ರಿ, ನಮ್ಮ ಕಾಂಗ್ರೆಸ್ಸಿಗೆ ಓಟ್ ಹಾಕಿದರೆ ನಮ್ಮ ಗೆಲ್ಸಿದ್ರೆ ನಾವು ಕೊಡ್ತೀವಿ ಅಂತ ಹೇಳಿದ್ವಿ, ನಾವು ಅದೇ ರೀತಿಯಾಗಿ ಓಟ್ ಹಾಕಿದ್ದೀವಿ, ಗೆಲ್ಸಿದ್ದೀವಿ, ನಮ್ಗೆ 1 ಲಕ್ಷ ರೂಪಾಯಿನ ಕೊಡಿ ಅಂತೇಳಿ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಕೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ನೀವೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಹಾಕಿ ಸೆಂಟ್ರಲ್ಲರೂ ಕೂಡ ನೀವೇನಾದರೂ ನಮ್ಮ ಸರ್ಕಾರನ ತಂದರೆ ಮಾತ್ರನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಬರಲಿಲ್ಲ, ಏನಾದರೂ ಕಾಂಗ್ರೆಸ್ ಸರ್ಕಾರ ಬರಲಿಲ್ಲ ಅಂದರೆ ಕೊಡೋದಿಲ್ಲ ಅಂತ ಮೊದಲೇ ಹೇಳಿದ್ದಾರೆ. ಆದರೆ ಕೆಲವೊಂದಿಷ್ಟು ಮಹಿಳೆಯರು ಏನು ಕೇಳ್ತಾ ಇದ್ದಾರೆ ಅಂದರೆ, ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ದೀವಿ, ನಮಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಮಹಿಳೆಯರು ಏನು ಮಾಡ್ತಿದ್ದಾರೆ ಅಂತಂದರೆ, ಆ ಪಾಂಪ್ಲೆಟ್ಸ್ ಏನು ಕೊಟ್ಟಿದ್ರು ಅದನ್ನು ತೊಗೊಂಡು ಮತ್ತು ಬೇಕಾಗಿರುವಂಥ ದಾಖಲೆಗಳನ್ನ ತಗೊಂಡು ಕರ್ನಾಟಕವನ್ನು, ಬೆಂಗಳೂರನ್ನು ಅಲ್ಲಿಗೂ ಕೂಡ ಅಪ್ಲಿಕೇಶನ್ನ ಸಲ್ಲಿಸೋದಕ್ಕೆ ಹೋಗ್ತಾ ಇದ್ದಾರೆ ಅಂತ. ಇದು ಆಲ್ರೆಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಗೊತ್ತಾಗಿದೆ ಈ ರೀತಿ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸಿದ್ದರಾಮಯ್ಯ ಸರ್ ಇದ್ರ ಬಗ್ಗೆ ತುಂಬಾ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ನಮ್ಮ ಸರ್ಕಾರ ಸೆಂಟ್ರಲಲ್ಲಿ ಬಂದಿದ್ರೆ ಮಾತ್ರನೇ ನಾವು ಕೊಡ್ತಾ ಇದ್ವಿ, ಇವಾಗ ಬಂದಿಲ್ವಲ್ಲ ನಾವು ಕೊಡೋದಿಲ್ಲ ಇಲ್ಲಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹೆಚ್ಚಿನ ಸೀಟು ಕೂಡ ನಮ್ಮ ರಾಜ್ಯದಲ್ಲಿ ಬಂದಿಲ್ಲ ಮತ್ತು ಸೆಂಟ್ರಲಲ್ಲೂ ಕೂಡ ನಮ್ಮ ಸರ್ಕಾರ ಬಂದಿಲ್ಲ, ಹಾಗಾಗಿ ನಾವು ಇದು ಯಾವುದೇ ರೀತಿ ಯೋಜನೆ ಕೊಡೋದಿಲ್ಲ, ಗೆದ್ದಿದ್ರೆ 100% ಕೊಡ್ತಿದ್ವಿ, ಗೆದ್ದಿಲ್ವಲ್ಲ ಸೊ ಕೊಡೋದಿಲ್ಲ ಅಂತ ಇಲ್ಲಿ ಹೇಳಿ ತಿಳಿಸ್ತಾ ಇದ್ದಾರೆ. ಯಾರು ಕೂಡ ಹೋಗೋದಕ್ಕೆ ಹೋಗಬೇಡಿ ಆ ಒಂದು ಪಾಂಪ್ಲೆಟ್ಸ್ನ ಇಟ್ಕೊಂಡು ಮಹಾಲಕ್ಷ್ಮಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಹೋಗಬೇಡಿ, ಈ ಯೋಜನೆ ಕಂಟಿನ್ಯೂ ಆಗೋದಿಲ್ಲ. ಇನ್ನು ಉಳಿದಂಥ 5 ಯೋಜನೆಗಳಲ್ಲಿ ಏನಾದರೂ ಕ್ಯಾನ್ಸಲ್ ಆಯಿತು ಅಂದರೆ ಆ ಕೂಡಲೇ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಏನೂ ತೊಂದರೆ ಇಲ್ಲ, ಎಲ್ಲ ಯೋಜನೆಗಳು ಕೂಡ ಕಂಟಿನ್ಯೂ ಆಗುತ್ತೆ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬ.